Relax. ಹಾ, ಹಿಂಗಿರ್ಬೇಕು. ಒಳ್ಳೇದಾಗಲಿ. ದೇಶಭಕ್ತಿ ಅಂದ್ರೆ ಬರೀ ಘೋಷಣೆ ಅಲ್ಲ, ದೇಶ ಭಕ್ತಿ ಅಂದ್ರೆ ಪ್ರಾಕ್ಟಿಕಲ್ ಆಗಿ ನಡವಳಿಕೆ, ನಡೆದು ತೋರಿಸ್ಬೇಕು. ಬಹಳ ಜನ ಡೂಪ್ಲಿಕೇಟ್ ದೇಶಭಕ್ತರಿದ್ದಾರೆ, ಜೈ ಅಂತಾರೆ, ಮತ್ತೆ ಬಂದು ಜಾತಿ ಏನು ಅಂತ ಕೇಳ್ತಾರೆ. ಆ ಡೂಪ್ಲಿಕೇಟ್ ದೇಶಭಕ್ತರನ್ನ ನಂಬೇಡಿ. ಹಾ, ಕಾಯಕ ಮಾಡ್ಬೇಕಂದ್ರೆ ದೇಶ ಉದ್ಧಾರ ಆಗತ್ತೆ. ಸುಮ್ಮನೆ ಕುತ್ಕೊಂಡು ಹ್ಮ್ ಹ್ಮ್ ಅಂದ್ರೆ ಏನ್ ದೇಶ ಉದ್ಧಾರ ಆಗತ್ತೆ? ಕಾಯಕಕ್ಕೆ ಮಹತ್ವ ಕೊಟ್ಟವರು ಕಾರ್ಲ್ ಮಾರ್ಕ್ಸ್, ಆದ್ರೆ ಕಾಯಕಕ್ಕೆ ದೈವತ್ವ ಕೊಟ್ಟವರು ಬಸವಣ್ಣವರು ಅಲ್ವಾ? ಅದಕ್ಕೆ ಎಲ್ಲರೂ ಕಾಯಕ ಮಾಡಿದ್ರೆ ದೇಶದಲ್ಲಿ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅತ್ಯಾಚಾರ ನಡೆಯೋದೇ ಇಲ್ಲ. ಕಾಯಕವೇ ಕೈಲಾಸ. ಎಲ್ಲ ರೋಗಗಳಿಗೂ ಮೂಲ ಮಂತ್ರ ಕಾಯಕ. ಹಾ, ಈಗ ಒಂಚೂರು ಯೋಗಾಸನ ಮಾಡೋಣ. ಹಾ, ರೆಡಿ, ಬನ್ನಿ, ಮುಂದೆ ಬನ್ನಿ, ಮ್ಯಾಟ್ ಮೇಲೆ, ಮ್ಯಾಟ್ ಮೇಲೆ ಬನ್ನಿ. ಚಿನ್ಮಯಾನಂದ್ ಗುರುಗಳು ಬಂದರ? ಆ, ಊರಿಗೆ ಹೋಗಿದಾರ? ಇರ್ಲಿ, ಪರವಾಗಿಲ್ಲ, ಒಳ್ಳೇದಾಗ್ಲಿ. ಹಾ, ಮಾಡ್ರಿ. ಎಲ್ಲ ಎಲ್ಲ ಯೋಗ ಗುರುಗಳು ಭಾಳ ಸಪೋರ್ಟ್ ಮಾಡಿದ್ರಿ. ಹಾ, ಮುಂದೆ ಚಿತ್ರದುರ್ಗ ಯೋಗ ಒಕ್ಕೂಟ ಆಗಬೇಕು. ಚಿತ್ರದುರ್ಗದಲ್ಲಿ ಯೋಗವೇ ಸಾಮ್ರಾಟ ಆಗಬೇಕು. ಹಾ, ಯೋಗ ಸಾಮ್ರಾಟ್ ಚಿತ್ರದುರ್ಗ. ನಮಸ್ಕಾರ ಮುದ್ರೆ, ಎಲ್ಲರೂ ಸೂರ್ಯ ನಮಸ್ಕಾರ ಲಾಸ್ಟು. ಇವತ್ತು ಅಂತಿಮ ದಿನ ಆಗಿರೋದ್ರಿಂದ ಎಲ್ಲ ಸೂರ್ಯ ನಮಸ್ಕಾರ ಮಾಡೋಣ. ಸೂರ್ಯ ಹುಟ್ಟಿದ ಮೇಲೆ ಹೇಳೋದಲ್ಲ, ಸೂರ್ಯ ಹುಟ್ಟೋದಕ್ಕಿಂತ ಮೊದಲೆದ್ದು ಸೂರ್ಯ ನಮಸ್ಕಾರ ಮಾಡೋದು. ಹಾ, ಕೆಲವು ಜನ ಸೂರ್ಯ ನಮಸ್ಕಾರ ಅಂದ್ರೆ ಎಂಟು ಗಂಟೆಗೆ ಎದ್ದು ಸೂರ್ಯನಿಗೆ ಹಿಂಗೆ ನಮಸ್ಕಾರ ಮಾಡಿಬಿಡ್ತಾರೆ. ಹಂಗಲ್ಲ, ದೇಹದ ಒಳಗಡೆ ಸೂರ್ಯನ ಶಕ್ತಿಯನ್ನ ಜಾಗೃತಪಡಿಸಿಕೊಳ್ಳೋದೇ ಸೂರ್ಯ ನಮಸ್ಕಾರ. ನಮಸ್ಕಾರ ಸ್ಥಿತಿ. ಒಂದು ಊರ್ಧ್ವ ಹಸ್ತಾಸನ, ಎರಡು ಪಾದಹಸ್ತಾಸನ, ಮೂರು ಎಡಗಾಲ್ ಹಿಂದೆ ಅಶ್ವಸಂಚಲನ, ನಾಲ್ಕು ಅಧೋಮುಖ ಶ್ವಾನಾಸನ. ವೆರಿ ಗುಡ್, ಎಲ್ಲ ಯೋಗ ಮಾಡ್ಲಿಕ್ಕೆ ಬರ್ತದೆ ನೋಡಿ ನಿಮ್ಗೆಲ್ಲ, ಕಲ್ತು ಬಿಟ್ರಿ. ಹಾ ಹಾ, ನಾಳೆಯಿಂದ ಮಾಡ್ಬೇಕು, ಇದೇ ಸಮಸ್ಯೆ ಇರೋದು. ಹಾ, ಐದು ಅಷ್ಟಾಂಗ ನಮಸ್ಕಾರ, ಅಷ್ಟ ಅಂಗ ನಮಸ್ಕಾರ. ಆರು ಭುಜಂಗಾಸನ, ಚೆನ್ನಾಗಿ ಮೇಲೆ ಎದೆ ಮೇಲೆತ್ತಿ. ಭುಜಂಗಾಸನ ಅಂದ್ರೆ ಹಾವಿನ ಆಸನ. ವಿಷ ಎಲ್ಲ ಹೋಗ್ಬಿಡ್ಬೇಕು, ಒಳಗಿರೋ ವಿಷ ಎಲ್ಲ ಹೋಯ್ತು ಅಂತ. ಹಾ, ಮೇಲೆತ್ತಿ, ಮೇಲೆ ಪೂರ್ತಿ ಎತ್ತಬೇಕಿನ. ಶಶಾಂಕಾಸನ. ಏಳು ಶಶಾಂಕಾಸನ. ಈ ಶಶಾಂಕಾಸನವನ್ನು ಮಾಡಿದ್ರೆ ಮಾತ್ರ ಸೂರ್ಯ ನಮಸ್ಕಾರದ ಬೆನಿಫಿಟ್ ಸಿಗ್ತದೆ. ಕೆಲವು ಜನ ಇದನ್ನ ಮಾಡಿಸೋದಿಲ್ಲ. ಇದನ್ನ ಮಾಡದೆ ಸೂರ್ಯ ನಮಸ್ಕಾರ ಮಾಡಿದ್ರೆ ಹೃದಯದ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತವೆ.
ಶಶಾಂಕಾಸನದಿಂದ ದೇಹ ಶಾಂತವಾಗುತ್ತೆ, ಮನಸ್ಸು ಶಾಂತವಾಗುತ್ತೆ. ಎಂಟು ಭುಜಂಗಾಸನ. ಮತ್ತೆ ಹಾವಿನ ಥರ ಹೆಡೆ ಎತ್ತಬೇಕು. ಎಲ್ಲ ಹಲ್ ಕಿತ್ತಿರೋ ಹಾವಿದ್ದಂಗೆ ಇರ್ಬೇಕು ನೀವು. ಮತ್ತೆ ಕಚ್ಚಿ ಬಿಟ್ರೆ ಆಮೇಲೆ ನಮ್ಮಲ್ಲಿ ವಿಷ ಜಾಸ್ತಿ ರೀ, ಮನುಷ್ಯನ ದೇಹ ತುಂಬ ವಿಷ. ಆ ಬರೀ ವಿಷ, ಸಹಿಸ್ಕೊಳ್ಳೋದಿಲ್ಲ. ಬರೀ ನಮ್ಮವ್ರಿಗೆ ಮಾತ್ರ ಒಳ್ಳೇದಾಗಬೇಕಂತೇಳಿ. ಹ್ಮ್ ಒಂದು ಏ ಮಾತಾಡಬಾರ್ದು. ರಾತ್ರಿ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಗಂಡ ಹೆಂಡತಿ ಮಲ್ಕೊಂಡಿದ್ರಂತೆ, ಬಾಗಿಲು ಯಾರೋ ತಟ್ಟಿದ್ರಂತೆ. ತಟ್ಟಿದಾಗ ಹೊರಗಡೆ ಬಂದಂತೆ ಯಜಮಾನ ಬಂದು ನೋಡಿದಂತೆ, ಒಬ್ರು ಬಂದಿದ್ರಂತೆ. ಅಲ್ಲಿ ಹೆಂಡತಿ ಒಳಗಡೆ ಕುತ್ಕೊಂಡೆ ಕೇಳಿದ್ಲಂತೆ, ಯಾರು ಅಂತ. ಅವ್ವ ಬಂದಿದ್ದಾಳೆ ಅವ್ವ ಅಂದ್ಲಂತೆ. ಆ ನನ್ನ ಹೆಂಡತಿ ಮನೇಲಿಲ್ಲ ಅಂತೇಳಿ ವಾಪಸ್ ಕಳಿಸು ಅಂದ್ಲಂತೆ. ಆವಾಗ ಮತ್ತೆ ನೀವು ಒಳಗೆ ಬಂದು ಮಲ್ಕೊಂಡಾಗ ಒಂದು ಅರ್ಧ ಗಂಟೆ ಆದ್ಮೇಲೆ ರೀ ನಮ್ಮವ್ವ ಬರ್ತೀನಿ ಅಂದಿದ್ಲು ಅಂದ್ಲಂತೆ. ಆಗಲ್ಲಿ ಬಂದ್ಲಲ್ಲ ಆಕೆ ನಿಮ್ಮವ್ವನೇ ಅಂದಂತವ. ಅಯ್ಯೋ ಹೇಳ್ಬಾರ್ದೇನ್ರಿ ಅಂತ ಕೇಳಿದಾಗ ನಾನೇನಂದೆ, ನಮ್ಮವ್ವ ಬಂದಾಳ ಅನ್ಲಿಲ್ಲ, ಅವ್ವ ಬಂದಾಳಂದೆ. ಯಾಕೆ ನಿಮ್ಮವ್ವ ಆದ್ರೂ ಬರ್ಬೇಕು, ನಮ್ಮವ್ವ ಆದ್ರೂ ಬರ್ಬಾರ್ದೇನಂದ. ಆ ಇಷ್ಟು ವಿಷ ಹಾಗಿರಬಾರ್ದು. ಅಧೋಮುಖ ಶ್ವಾನಾಸನ, ಆ ವಿಷಯ ಎಲ್ಲ ಹೊರಗೋಗ್ಬೇಕು. ನಮ್ಮವ್ರನ್ನಷ್ಟೇ ಪ್ರೀತಿಸೋದು yoga ಅಲ್ಲ, ಎಲ್ಲರನ್ನೂ ನಮ್ಮವರೆಂದು ಪ್ರೀತಿಸೋದು yoga. ಹಾ ಈಗ ಚಪ್ಪಾಳೆ ಹೊಡ್ಯಕ್ಕೆ ಹೋಗ್ಬಿಡ್ರಿ, ಮೂಗು ಹೊಡ್ಕೋತೀರಿ ಆಮೇಲೆ. ಹಾ ಬಾಗಿ ಚೆನ್ನಾಗಿ ಬಾಗಿ. ಇವು ಮುದುಕ್ಯಾರು ಭಾಳ ಡೇಂಜರ್ ಇರ್ತಾವು. ಮಗಳು ಅಳಿಯ ಬೈಕ್ ಮೇಲೆ ಹೋದ್ರೆ ಅಯ್ಯೋ ಅಂತ ಚಪ್ಪಾಳೆ ತಟ್ತಿರ್ತವೆ. ಸೊಸೆ ಮಗ ಹೋದ್ರೆ ನೋಡಿದ್ ಹೋಯ್ತದ ನೋಡಿದಂತ. ಅದಕ್ಕೆ ಸೊಸೆ ಬಂದ್ಮೇಲೆ ಅತ್ತೆ ಆದವಳು ಮನೆ ಹಿರಿಯತನ ಬಿಡ್ಬೇಕು, ಇಲ್ಲಾಂದ್ರೆ ಚಾವಿ ಕೊಡ್ಬೇಕು. ಎರಡರಲ್ಲಿ ಒಂದು ಮಾಡ್ಬೇಕು. ಯಾರೋ ಜೋರ ಚಪ್ಪಾಳೆ ಹೊಡಿತಾರೆ, ಏನೋ ಸಮಸ್ಯೆ ಇದೆ ಅಲ್ಲಿ. ಹಾ ಇವು ಚಾವಿ ಹಿಡ್ಕೊಂಡಿರ್ತವೆ, ಮುಗ್ದೋಯ್ತು ಕತೆ ಅದು. ಆ ದಿಮ್ ಕೆಳಗಡೆ ಕೈ ಆಡಿಸಿ ಕೈ ಆಡಿಸಿ ಆ ಟೆನ್ಷನ್ಲೇ ಬಿ ಪಿ ಶುಗರ್ ಹೆಚ್ಚಾಗ್ಬಿಡ್ತದೆ. ಎಡಗಾಲ್ ಮುಂದೆ, ಸಮಾಧಾನ ಇಲ್ಲವೇ ಇಲ್ಲ ಜೀವನದಲ್ಲಿ. ಬಲಗಾಲ್ ಮುಂದೆ, ಪಾದ ಹಸ್ತ. ಹಾ ಬಾಗಿ ಚೆನ್ನಾಗಿ ಚೆನ್ನಾಗಿ ಬಾಗಿ ನೋಡಿ. ತಲೆ ಅಂದ್ರೆ ಅತ್ತಿದ್ದಂಗೆ, ಕಾಲಂದ್ರೆ ಸೊಸೆ ಇದ್ದಂಗೆ. ಅತ್ತೆ ಮಾತು ಸೊಸೆ ಕೇಳ್ತಾನೆ ಇಲ್ಲ.
ಬಾಗ್ರಿ ಚೆನ್ನಾಗಿ ಬಾಗಬೇಕು. ಹನ್ನೆರಡು ಊರ್ಧ್ವ ಹಸ್ತಾಸನ. ಮೇಲ್ಬಾಗಿ ಹಿಂದೆ ಹಿಂದೆ ಬಾಗ್ಬೇಕು. ಏನೋ ಚೆನ್ನಾಗಿ ಬಾಗಿ ಬಾಗ್ರಿ. Very good. ನಮಸ್ಕಾರ ಸ್ಥಿತಿ. ಹಾ, ಇನ್ನೊಂದು ರೌಂಡ್ ಮಾಡೋಣ. ಒಂದು ಊರ್ಧ್ವ ಹಸ್ತಾಸನ, ಎರಡು ಪಾದಹಸ್ತಾಸನ, ಚೆನ್ನಾಗಿ ಮುಂದೆ ಬಾಗಿ. ಮೂರು ಅಶ್ವ ಸಂಚಲನ, ಬಲಗಾಲ ಹಿಂದೆ. ಕುದುರೆ ಓಡ್ಸಂಗಿರ್ಬೇಕು ನೋಡಿ, ಕುದುರೆನೇ ಇಲ್ಲ, ಕುದುರೆ ಓಡಿಸಿದ್ವಿ ಅಲ್ವಾ? ಹಾ, ಚೆನ್ನಾಗಿ ಬಾಗ್ರಿ, ಸೊಂಟ ಬಾಗ್ಲಿ. ಹಾ, ನಾವೆಲ್ಲ ಆನೆಯನ್ನ ಏರಿಕೊಂಡು ಹೋಗ್ಬೇಕು. ಯಾವ ಆನೆ? ಆರೋಗ್ಯ ಮತ್ತು ನೆಮ್ಮದಿ ಎನ್ನುವ ಆನೆ. ಆ ಅಂದ್ರೆ ಆರೋಗ್ಯ, ನೇ ಅಂದ್ರೆ ನೆಮ್ಮದಿ. ಹಾ, ಅಹಂಕಾರವೆಂಬ ಸದಾ ಮದ್ದಗಜವನ್ನು ಏರ್ಕೊಂಡು ಹೋಗೋದಲ್ಲ. ಇನ್ನೊಂದು ಆನೆ ಇರ್ತದೆ, ಅಧಿಕಾರದ ಸಂಕೇತ ಆನೆ. ಹ್ಮ್ ಸತ್ಯದ ನಿಲುವನ್ನು ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ ಅಂತ ಹೇಳ್ತಾರೆ. ಅಂತ ಆನೆ ಕುದುರೆಗಳನ್ನು ಏರಿದ್ರೆ. ಅಧೋಮುಖ ಶ್ವಾನಾಸನ ನಾಲ್ಕು ನಾಲ್ಕು ಅಧೋಮುಖ ಶ್ವಾನಾಸನ ಮಾಡಿ ಮಾಡಿ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ. ಈಗಲೇ ಬಿಟ್ಟು ಬಿಟ್ಟತೆ ಶಿವಶರಣರೆಂಬ ಆರೋಗ್ಯದ ಗಾಳಿ, ಇಲ್ಲೇ ತೂರ್ಕೊಂಡ್ಬಿಡ್ರಿ, ಎಲ್ಲ ಸ್ವಚ್ಛ ಆಗಿಬಿಡ್ಲಿ. ಐದು ಅಷ್ಟಾಂಗ ನಮಸ್ಕಾರ ಚೆನ್ನಾಗಿ. ಗದ್ದ, ಅಯ್ಯಯ್ಯೋ ಬಕ್ಬಾರ್ಲಿ ಮಲ್ಕೊಂಡ್ಬಿಟ್ರಿ ಕೆಲವು ಜನ. ಮೊಣಕಾಲು ಎದೆ ಗದ್ದ ಮಾತ್ರ ಹಚ್ಚಬೇಕು. ಹಾ, ಆರು ಭುಜಂಗಾಸನ, ಚೆನ್ನಾಗಿ ಮೇಲೆತ್ತಿ ಕತ್ತನ ಎತ್ತಬೇಕು. ಮೇಲ್ ನೋಡಿ, ಮೇಲ್ ನೋಡ್ಬೇಕು, ಚೆನ್ನಾಗಿ ಮೇಲ್ ನೋಡಿ. ದೇಹ ಗಟ್ಟಿ ಇರ್ಬೇಕಲ್ಲ ಕಾಯಕ ಮಾಡ್ಲಿಕ್ಕೆ. ಚೆನ್ನಾಗಿ ಕಾಯಕ ಮಾಡಿದ್ರೆ ದುಡ್ಡು ಬರ್ತದಪ್ಪ. ನಾವೇನ್ ಮಾಡ್ತೀವಿ, ಪೂಜೆ ಮಾಡಿದ್ರೆ ದುಡ್ಡು ಬರ್ತಂತ ಪೂಜೆ ಮಾಡಿಸ್ತೇವೆ. ಪೂಜೆ ಮಾಡಿದ್ರೆ ಹಣ್ಣು ಎಲ್ಲದಕ್ಕೂ ದುಡ್ಡು ಹೋಗ್ತದೆ ಹೊರತು ದುಡ್ಡು ಬರಲ್ಲ. ಕಾಯಕವನ್ನೇ ಪೂಜೆ ಅಂತ ತಿಳ್ಕೊಂಡು ಮಾಡಿದ್ರೆ ದುಡ್ಡು ಬರ್ತದೆ. ಮಾಡಿ, ಚೆನ್ನಾಗಿ ಮಾಡಿ, ಎತ್ತಿ ಮೇಲೆ. ಏಳು ಭುಜಂಗಾಸನ. ಆ ಎಚ್ಚರ ಇದ್ರಿ ನೀವೆಲ್ಲ, ವೆರಿ ಗುಡ್. ಏಳು ಶಶಾಂಕಾಸನ. ನಾ ಎಲ್ಲೇ ಮಲ್ಕೊಂಡಿದ್ದಾರೆ, ಏನೋ ಒಂದು ಚಿಂತೆ ಮಾಡ್ತಿದ್ದಾರೆ ಕೊನೆ ದಿವಸ ಅಂತ ಅನ್ಕೊಂಡಿದ್ದೆ. ಎಂಟು ಮತ್ತೆ ಭುಜಂಗಾಸನ. ಮೇಲ್ ನೋಡಿ.
Yoga ಮಾಡ್ತಿದ್ದೇವೆ ಅಂದರೆ ಸಾಮಾಜಿಕ ಬದ್ಧತೆ ಇರಬೇಕು ನಮಗೆ. ಹತ್ತು ಜನ ಮಕ್ಕಳಿದ್ರೆ ಇಬ್ಬರು ಜನ ತಂದೆ ತಾಯಿಯರು ಹತ್ತು ಜನ ಮಕ್ಕಳು ನೋಡ್ಕೊಳ್ತಾರೆ, ಸಾಕ್ತಾರೆ, ಸಲಹತಾರೆ. ಹತ್ತು ಮಕ್ಕಳನ್ನು ಹೆತ್ತು ಪರೆವಳು ತಾಯಿ ಮುತ್ತು ಮಾಣಿಕ್ಯದಿಂದ. ಆದರೆ ಹತ್ತು ಜನ ಮಕ್ಕಳು ಇಬ್ಬರು ತಂದೆ ತಾಯಿಯರನ್ನ ಫುಟ್ಬಾಲ್ ಗ್ರೌಂಡಲ್ಲಿ ಫುಟ್ಬಾಲ್ ಆಡ್ದಂಗೆ ಆಡ್ತಾರೆ ಅಲ್ವಾ? ಮಾತೃದೇವೋಭವ ಅಂತ ಹೇಳಿ ಈ ದೇಶದಲ್ಲಿ ಹೇಳಿದ್ದಾರೆ. ಆದರೆ ನೋವಿನ ಸಂಗತಿ ಅಂದರೆ ಹದಿನೆಂಟು ಸಾವಿರ ವೃದ್ಧಾಶ್ರಮಗಳು ಈ ದೇಶದಲ್ಲಿದ್ದಾವೆ. ಹದಿನೆಂಟು ಸಾವಿರ ವೃದ್ಧಾಶ್ರಮಗಳು. ಎಲ್ಲಿ ಹೋಯಿತು ಮಾತೃದೇವೋಭವ? ಒಂಬತ್ತು ಅಧೋಮುಖ ಶ್ವಾನಾಸನ. ಇವೆಲ್ಲ ತಿಳ್ಕೊಂಡು ಆಸನ ಮಾಡಿ. ಸುಮ್ಮನೆ ಯೋಗಾಸನ ಮಾಡೋದಲ್ಲ, ಮನಸ್ಸಿಗೆ ಯೋಗಾಸನ ಮಾಡಿಸ್ಬೇಕು. ಹ್ಮ್ ಇವೆಲ್ಲ ಜಾಸ್ತಿ ದಿವಸ ನಡೆಯಲ್ಲ ಯೋಗಾಸನಗಳು. ಏನು ಮಾಡೋದು? ಅಧರ್ಮದಿಂದ ನೂರು ವರ್ಷ ಬದುಕೋದ್ರಿಂದ ಬದುಕೋದಕ್ಕಿಂತ ಧರ್ಮದಿಂದ ಮೂರು ವರ್ಷ ಬದುಕಿದ್ರೆ ಸಾಕು. ಹ್ಮ್ ಈಗ ಚಪ್ಪಾಳೆ ಹೊಡಿಲಿಕ್ಕೆ ಆಗದರೆ ಟೈಮಲ್ಲೇ ನಾನು ಹಿಂಗೆ ಮಾಡಿಸಿದೆ ನಿಮಗೆ. ಹ್ಮ್ ನೀವೆಲ್ಲ ಚಪ್ಪಾಳೆ ಹೊಡಿಯೋಕೆ ಆಗಲ್ಲ ಈಗ. ಇಲ್ಲ ಹಲ್ಲರು ಮುರಿತಿದ್ದು ಮೂಗಾರು ಮುರಿತಿದ್ದು ಚಪ್ಪಾಳೆ ಹೊಡೆದ್ರೆ. ಹಾಂ ಹಾ ಮತ್ತೆ ಅಶ್ವಸಂಚಲನ ಅಂದ್ರೆ ಬರೀ ಚಪ್ಪಾಳೆ ಹೊಡೆಯೋದಲ್ಲ ಮುಖ್ಯ, ಪರಿವರ್ತನೆ ಆಗಬೇಕು. ಹ್ಮ್ ಪಾದಹಸ್ತ. ಅದಕ್ಕೆ ಇಲ್ಲೆಲ್ಲ ಸೊಸೆಯ ವಯಸ್ಸಿನ ಹೆಣ್ಮಕ್ಳೇ ಜಾಸ್ತಿ ಬಂದಿದ್ದಾರೆ. ಎಲ್ಲ ನಿಮ್ಮ ಅತ್ತೆ ಮಾವಂದ್ರೆ ಚೆನ್ನಾಗಿ ನೋಡ್ಕೋಬೇಕವ, ಚೆನ್ನಾಗಿ ನೋಡ್ಕೋಬೇಕು. ಹ್ಮ್ ಅವ್ರು ಏನಾರ ಅನ್ಲಿ, ಏನಾರ ಬೈಲಿ, ಏನಾರ ಮಾಡ್ಲಿ, ಆಯ್ತು. ಎಷ್ಟು ಬೈತಾರೆ? ಒಂದು ಹತ್ತು ನಿಮಿಷ ಬೈದ್ರೆ ಸುಮ್ಮನಿದ್ರೆ ಅವ್ರಿಗೆ ನಾಚಿಕೆ ಬಂದ್ಬಿಡುತ್ತೆ, ಸುಮ್ಮನೆ ಆಗ್ಬಿಡ್ತಾರೆ. ಈ ಕಡೆ ಜಾಸ್ತಿ ಚಪ್ಪಾಳೆ ಬರ್ತದೆ, ಈ ಕಡೆ ಚಪ್ಪಾಳೆನೇ ಬರ್ತಾ ಇಲ್ಲ. ಏ ಹೆಣ್ಮಕ್ಳು ಹೊಡೆದಿಲ್ಲ ಅಂತ ಹೊಡೀರಿ. ಹಾ, ಯಾರು ಹೊಡೆದಿಲ್ಲ ಮತ್ತೆ ಅವ್ರಿಗೇನೋ ಸಮಸ್ಯೆ ಇದೆ ಅಂತ ಅರ್ಥ. ಹೊಡೀರಿ ಜೋರಾಗಿ ಎಲ್ರು. ಹಾ, ಊರ್ಧ್ವ ಹಸ್ತ ಮೇಲೆ ಮೇಲೆ, ಕೈ ಎತ್ತಿ ಮೇಲೆ, ಚೆನ್ನಾಗಿ ಎತ್ತಬೇಕು. ಹ್ಮ್ ಎತ್ತರಿ ಚೆನ್ನಾಗಿ. Very good. Relax, relax, relax. ಹಾ, ಈ ಕೆಳಗಡೆ ಕುತ್ಕೊಂಬಿಡಿ. ಕೆಳಗೆ ಕುತ್ಕೊಳ್ಳಿ. ಕೆಳಗಡೆ ಹೆಂಗ್ ಕೂರೋದು ಹೇಳ್ರಿ ಮೇಲೆ. ಬೈಟಿಂಗ್ ವೈಟ್ ಜಾವ್. ಆ ಕೆಲ ಜನ ಹುಯ್ಕ್ ಅಂತಾರೆ, ಹಂಗೆ ಕುಂದಿರ್ತಾರೆ. ರಿಲ್ಯಾಕ್ಸ್. ಆ ಕಾಲುಗಳನ್ನ ಉದ್ದ ಚಾಚಿ, ಕಾಲು ಉದ್ದ ಚಾಚಿ. Relax, relax, relax. ಈಗ ಬಲಗಾಲ ಪಾದದ ಮೇಲೆ ಎಡಗಾಲ ಇಟ್ಕೊಳ್ಳಿ. ಹ್ಮ್ ಇಟ್ಕೊಂಡ್ರಾ? Very good. ಈ ಕಾಲು ಹಿಂಗೆ ಮಡಚಿ, ಕೈ ಹಿಂದೆ, ಕಾಲನ್ನು ಮೇಲೆತ್ತಿ, ಒಂದು ಕೈ ಮುಂದೆ, ಸಾಧ್ಯ ಆದ್ರೆ ಇನ್ನೊಂದು ಕೈ ಮುಂದೆ. ಆಹಾ ಹಾ, ವಾಪಸ್ ಹೀಗೆ ಕುತ್ಕೊಳ್ಳಿ. ಬರ್ತದ? ಮಸ್ತ್ ಮಸ್ತ್ ಕುತ್ಕೊಂಡ್ರಪ್ಪ. ಕಾಲು ಮಡಚ್ಬೇಕು. ಹಾ, ಎಲ್ಲ ಡೈನಿಂಗ್ ಟೇಬಲ್ ಪ್ರಭಾವ ಇದೆಲ್ಲ. ಅರ್ಧ ಕುತ್ಕೊಂಡು ಹೊರಗೆ ಹಾಕೋದು, ಅರ್ಧ ಕುತ್ಕೊಂಡು ಒಳಗೆ ಹಾಕೋದು, ಪೂರ್ತಿ ಕುಂದ್ರದೇ ಇಲ್ಲ. ಒಂದೇ ಸರಿ ಹೆಣಕ್ಕೆ ಗೂಟಕ್ಕೆ ಬಡ್ದಾಗೆ ಪೂರ್ತಿ ಕುಂದ್ರಿಸೋದು. ಹಾ, ಮತ್ತೊಂದ್ಸಲ ಎತ್ತಿ ಕೆಳಗಡೆ ಕುತ್ಕೊಂಡು ಪ್ರಸಾದ ಮಾಡ್ಬೇಕಿನ್ ಮೇಲೆ ನೀವೆಲ್ಲ. ವಾಪಸ್ ಹಣೆಯನ್ನು ಮೊಣಕಾಲಿಗೆ ಹಚ್ಚಿ. ಎಲ್ಲಿ ಹಣೆ ಇದೆಯೋ ಎಲ್ಲಿ ಮೊಣಕಾಲಿದೆಯೋ ಯಾರಿಗೆ ಹಚ್ಚ್ರಿ. ಏ ಕ್ಯಾಮ್ರಾ ಫೋಕಸ್ ಮಾಡ್ತಿದ್ರೆ ನೀವು ಚೆನ್ನಾಗಿ ಮಾಡ್ಬೇಕು ಇಲ್ಲಿದ್ದವ್ರು. ಮಾಡ್ರಿ ಮಾಡ್ರಿ. ರಿಲ್ಯಾಕ್ಸ್. ಇಲ್ಲಿದೆಯಲ್ಲ ವಿಘ್ನ, ಈ ವಿಘ್ನ ಕರಗಿದ್ರೆ ಮಾತ್ರ ಎಲ್ಲ ಸರಿ ಆಗೋದು. ಇದೊಂಥರ ದಿಗ್ಬಂಧನ ಹಾಕಿಬಿಟ್ಟಿದೆ ನಮಗೆ, ಎಲ್ಲಿ ಹೋಗ್ತೇವೆ ಹೋಗ್ನಿ ಅಂತೇಳಿ. ರಿಲ್ಯಾಕ್ಸ್. ಮತ್ತೆ ಬಲಗಾಲ್ನ ಎಡತೊಡೆ ಮೇಲೆ ಇಟ್ಕೊಳ್ಳಿ. ಹಾ, ಕಾಲು ಮಡಚಿ, ಕೈ ಹಿಂದೆ ತಗೊಂಬನ್ನಿ. ಏಕಪಾದ ನೌಕಾಸನ ಅಂತ ಕರೀತಾರೆ ಅದಕ್ಕೆ. ಕಾಲು ಮಾತ್ರ ಎತ್ತಿ ಮೊದಲು, ಕೈ ಮೇಲೆ ಇನ್ನೊಂದು ಕೈ ಮೇಲೆ. ಹ್ಮ್ ಅರೆ ಅರೆ ಅರೆ. ವಾಪಸ್. ಹಾ, ಉದ್ದಿನ ಮೂಟೆ ಉರುಳೆ ಹೋಯ್ತು ಅಂದಂಗಿದು. ಹಾ ಹಾ, ಎತ್ರಿ ಕಾಲ ಮೇಲೆ ಎತ್ತಬೇಕು. ಹಾ, ನಗಬೇಡ್ರಿ, ಬ್ಯಾಲೆನ್ಸ್ ಸಿಗೋದಿಲ್ಲ ನಕ್ರೆ ನಿಮಗೆ. ಹಾ, ಇನ್ನೊಂದ್ಸಲಿ ಮೇಲೆ ಎತ್ತಿ. ಹಾ, ರಿಲ್ಯಾಕ್ಸ್. ಕೆಲವು ಜನರು ಸಿಟ್ಟು ಬಂದ್ಬಿಟ್ಟತ್ತ ಅವ್ರಿಗೆ, ಕಾಲ್ ಮೇಲೆ ಹೇಳ್ತಲ್ಲ, ಏಳ್ ಮೇಲೆ ಅಂತಾರೆ. ಕಾಲಿಗೆ ಹೊಡ್ಕೋತಾ ಇದಾರೆ. ನಾನು ನೋಡ್ತಿದ್ದೀನಿ, ಇವ್ರೇನು ಸೊಳ್ಳೆ ಹೊಡಿತದೆ ಅಂತ ನೋಡಿದ್ರೆ ಅವ್ರು ಕಾಲಿಗೆ ಹೊಡ್ಕೋತಾ ಇದಾರೆ. ರಿಲ್ಯಾಕ್ಸ್. ಏನಂದ್ರೆ ಹಿಂದೆ ಹೆಂಗ್ ಕುಂದಿರ್ತಿದ್ರು, ಹಿಂಗ್ ಕುತ್ಕೊಂಡು ಪ್ರಸಾದ ಮಾಡ್ತಿದ್ರು, ಹಿಂಗ್ ಕುತ್ಕೊಂಡು ಹ್ಮ್ ಹಿಂಗ್ ಕುತ್ಕೊಂತಿದ್ರು, ಹಿಂಗೆ ಹಿಂಗ್ ಕುತ್ಕೊಂಡು ಪ್ರಸಾದ ಮಾಡೋರು. ನೋಡಿ ಇಲ್ಲಿ ಹಿಂಗ್ ಒತ್ತದಾಗ ಎಡಗಡೆ ಬಲಗಡೆ ಮೂಗು ಕ್ರಿಯಾಶೀಲವಾಗುತ್ತೆ, ಜಠರಾಗ್ನಿ ಕ್ರಿಯಾಶೀಲವಾಗಿ ಹೊಟ್ಟೆ ಚೆನ್ನಾಗಿ ಹಸಿಯುತ್ತದೆ, ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗ್ತದೆ ಹಿಂಗ್ ಕುತ್ಕೊಂಡು ಪ್ರಸಾದ ಮಾಡಿದ್ರೆ. ಮತ್ತೆ ಹಿಂಗ್ ಕುತ್ಕೊಳ್ಳೋರು, ಈಗೆಲ್ಲ ಏನಂದ್ರೆ ನಿಂತೇ ತಿನ್ನೋದು, ನಿಂತೇ ಹೋಗೋದು, ಕೊನೆಗೆ ನಿಂತ್ಕೊಂಡೇ ಎಲ್ಲ ಕೆಲಸ ಮುಗಿದ್ಬಿಡೋದು ಅಲ್ವಾ? ಅದಕ್ಕೆ ಪ್ರಸಾದ ಮಾಡಲಿಕ್ಕೆ ಯಾವತ್ತು ಕೂರ್ಬೇಕು, ತಿಳಿತಾ? ಹಾ, ಈಗೇನು ಮಾಡಬೇಕು? ಬೆನ್ನ ಮೇಲೆ ಮಲ್ಕೊಳ್ಳಿ, ಬೆನ್ನಿನ ಮೇಲೆ, ಬೆನ್ನ ಮೇಲೆ ಮಲಗಿ ಬೇಗ ಬೇಗ ಮಲ್ಕೊಳ್ಳಿ. ಹಾ, ಬಾಯಿ ಮಾಡಬಾರ್ದು, ಬಾಯಿ ಮಾಡಬೇಡಿ. ಹಾ, ತೊಟ್ಟಿಲಾಸನ ಮಾಡ್ಬೇಕು. ತೊಟ್ಟಿಲಾಸನ ಹೆಂಗೆ ತೋರಿಸ್ತೇನೆ ನಿಮಗೆ. ತೊಟ್ಟಿಲಾಸನ ಹೇಗೆ ಮಾಡೋದು ಗೊತ್ತೇನು? ಈಗ ಮಲ್ಕೊಳ್ಳಿ, ಎಡಗಾಲ್ ಮಡಚಿ ಮೊದಲು, ಎಡಗಾಲ್ ಹಿಂಗೆ ಮಡಚಿ ಬಲಗಾಲ್ನ ಇದ್ರ ಮೇಲೆ ಇಟ್ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡ್ರಲ್ಲ, ಈ ಒಳಗಡೆ ಗ್ಯಾಪ್ ಇದೆಯಲ್ಲ, ಈ ಬಲಗಾಲ ಮೇಲಿರ್ತದೆ, ಎಡಗಾಲ ಮಡಚಿರ್ತದೆ ಕೆಳಗೆ. ಇದು ಬಲಗಾಲ ಮೇಲೆ ಮೇಲಿರೋದು. ಈ ಬಲಗೈಯನ್ನು ಇದ್ರ ಒಳಗೆ ಹಾಕ್ಬೇಕು, ಎಡಗೈನ ಹೊರಗಡೆ ಅಂತಂದು ಹಿಂಗೆ ಹಿಡ್ಕೊಳ್ಳಿ. ಹಣೆ ಹಚ್ಚಿ ಹಚ್ಚಿ, ಹಣೆ ಮುಟ್ಟಕ್ಕಾಗಲ್ವಾ? ಆಗ್ಲಿ, ಪರವಾಗಿಲ್ಲ, ಮುಂದಿನ ವರ್ಷದವರೆಗೆ ಪ್ರಯತ್ನ ಮಾಡೋದು. ಎಷ್ಟಾಗತ್ತಷ್ಟು? ಹಾ, ಎಷ್ಟಾಗತ್ತಷ್ಟು? ಹ್ಞೂ ಹ್ಞೂ ಬಾಗ್ರಿ, ವೆರಿ ಗುಡ್. ಇಲ್ಲೊಬ್ರು ಹಚ್ಚಿದಾರೆ ನೋಡ್ರಿ. ಹಾ, ಹಚ್ಕೊಳ್ಳಿ ಚೆನ್ನಾಗಿ, ರಿಲ್ಯಾಕ್ಸ್. ವಾಪಸ್ ಬನ್ನಿ. ಈಗ ಸೀದಾ ಮಾಡಿಕೊಳ್ಳಿ ಎರಡು ಕಾಲನ್ನು. ಬಲಗಾಲ್ ಬೆಂಡ್ ಮಾಡಿ ಈಗ. ಹಾ, ಎಡಗಾಲನ್ನ ಬಲಗಾಲ ಮೇಲೆ ಹಾಕಿ. ಹ್ಮ್, ಈಗ ಎದ್ ಮಾಡಿದ್ರಲ್ಲ ಅದ್ರ ಉಲ್ಟಾ. ಹ್ಮ್, ಈಗ ಮತ್ತೆ ಕೈ ಒಳಗಡೆ ಹಾಕಿ ಒಂದು ಕೈನ ಈ ಕಡೆಯಿಂದ ಈ ಕಡೆಯಿಂದ. ಹಾ, ಹಿಂಗಪ್ಪ, ಹಿಂಗೆ. ಹಾ, ಈ ಕಾಲು ಹಿಡ್ಕೋಬೇಕು ಇಲ್ಲಿ. ಹಾ, ಹ್ಮ್, ಹಿಡ್ಕೊ. ಹ್ಮ್, ಹತ್ತು ಹಣೆನ, ಹಣೆ ಹಚ್ಚು ಮೊಣಕಾಲಿಗೆ ಎತ್ತ. ಹಾ, ಗುಡ್ ಬಾಯ್. ಹಚ್ರಿ. ಹಿಂಗ್ ಬರ್ಬೇಕು ಕೈ, ಇದು ಹಿಂಗ್ ಹೊರಗೆ ಹಿಂಗೆ. ಹಾ, ಇದು ಹಿಂಗ್ ಒಳಗಡೆಯಿಂದ ಬರ್ಲಿ, ಹಿಂಗ್ ಬರ್ಲಿ. ಈ ಕಾಲೆತ್ತವ. ಹಾ, ಹಿಡ್ಕೊ. ಹಂಗೆ ಮಾತಾಡಬಾರ್ದು. ಹಲೋ, ಮಾತಾಡಂಗಿಲ್ಲ. ಈ ಆಸನ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಕಿಡ್ನಿಗಳು ಬಹಳ ಸ್ಟ್ರಾಂಗ್ ಆಗ್ತವೆ. ಹೆಣ್ಮಕ್ಳಿಗೆ ಋತುಸ್ರಾವದ ಸಮಸ್ಯೆಗಳು ಬರೋದಿಲ್ಲ. ಗ್ಯಾಸ್ಟ್ರಿಕ್ ಅಸಿಡಿಟಿ ಅಂತೂ ಹೋಗೇ ಬಿಡ್ತದೆ. ಎಷ್ಟೇ ಮಾತ್ರೆ ತಿಂದರೂ ಗ್ಯಾಸ್ಟ್ರಿಕ್ ಹೋಗೋದಿಲ್ಲ. ಈ ಆಸನ ಮಾಡಿ ನೋಡಿ, ಹೋಗ್ಬಿಡ್ತದೆ. ಮಲಬದ್ಧತೆ ಹೋಗ್ಬಿಡ್ತದೆ. ದಶವಾಯುಗಳು ಸ್ವಶಕ್ತವಾಗ್ತವೆ. ವಾಪಸ್ ಮತ್ತೆ ಇನ್ನೊಂದು ಕಡೆಯಿಂದ ಅಪೋಸಿಟ್ ಮಾಡಿ. ಮತ್ತೆ ಎಡಗಾಲ್ ಮಡಚಿ ಬಲಗಾಲ್ನ ಎಡಗಾಲ್ ಮೇಲೆ ಹಾಕಿ ಮಡಚ್ಕೊಳ್ಳಿ ಚೆನ್ನಾಗಿ. ಹ್ಮ್, ಹೊಟ್ಟೆ ಹೊಟ್ಟೆ ಹೊಟ್ಟೆ. ಹಾಂ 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 ಮಾಡಿ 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 ಮಾಡ್ರಿ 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 ಮಾಡ್ರಿ. ಕೈ ಹಾಕ, ಒಳಗೆ ಹಾಕುವ, ಈ ಕೈ ಒಳಗೆ ಹಂಗೆ. ಹಾಂ, ಹಿಡ್ಕೊ, ಮಡಚಿ. ಹಾಂ, ಗುಡ್. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಬಿಡಬೇಡಿ ಅದನ್ನ ಮೊಣಕಾಲ್ನ. ಹಾಂ, ಹಿಡ್ಕೋಬೇಕು ಚೆನ್ನಾಗಿ. ಹಣೆ ಹಚ್ಚಿ ಮೊಣಕಾಲಿಗೆ, ಹಣೆ ಹಚ್ಚ ತಂಗಿ, ಹಚ್ಚವ. ರಿಲ್ಯಾಕ್ಸ್, ವಾಪಸ್ ಇನ್ನೊಂದು ಕಡೆಯಿಂದ ಮಾಡಿ. ಹಾಂ, ಎಡಗಾಲು ಮಡಚಿ, ಎಡಗಾಲನ್ನು ಬಲಗಾಲು ಮಡಚಿ ಎಡಗಾಲನ ಮೇಲೆ ಇಟ್ಕೊಳ್ಳಿ ಹಾಗೆ. ಹಾಂ, ಮಾಡಿ. ಚೆನ್ನಾಗಿ ಹಿಡ್ಕೋಬೇಕು ಕಾಲ್ನ. ಮಾಡಪ್ಪ, ಮಾಡು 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 ಮಾಡು. ಹೌದಾ? ಬರೀ ಕಾಲು ಮಾತ್ರ, ಕತ್ತೆ ಎತ್ತಂಗಿಲ್ಲ, ಬರೀ ಕಾಲು ಮಾತ್ರ ಎಳೆಯೋದು. ಹ್ಞೂ, ಹೇಳಿರಿ ನಾ ಹೇಳಿರಿ. ಹಾಂ, ಕತ್ತು ಕೆಳಗಿರಲಿ. ಬೆನ್ನು ನೋವಿನ ಸಮಸ್ಯೆ, L four L five disc bulge ಆಗಿದೆ ಅಂತ ಹೇಳ್ತಾರಲ್ಲ, ಇದನ್ನು ಮಾಡಿದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲೇ ಇದು ಸರಿಯಾಗಿಬಿಡ್ತದೆ ಪ್ರಾರಂಭಿಕ ಹಂತದಲ್ಲಿದ್ದರೆ. ಏನೋ ಜಾಸ್ತಿ ಆಗಿದ್ರೆ ಅದಕ್ಕೆ ayurveda ಚಿಕಿತ್ಸೆ ಮಾಡಿಸ್ಬೇಕು. ರಿಲ್ಯಾಕ್ಸ್, ವಾಪಸ್ ಬನ್ನಿ. Relax, relax, relax. ನಿಧಾನವಾಗಿ ಬಲಗಡೆ ತಿರುಗಿ ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಬಲಗಡೆ ತಿರುಗಿ ಹೊಟ್ಟೆ ಮೇಲೆ ಮಲ್ಕೋಬೇಕು. ರಿಲ್ಯಾಕ್ಸ್. ಈಗ ಒಂದೇ ನಿಮಿಷ ಜೋರಾಗಿ ಸ್ವಿಮ್ಮಿಂಗ್ ಮಾಡಿ, ಒಂದೇ ನಿಮಿಷ ಲಾಸ್ಟ್ ಈಗ. ಹಾಂ, ಜೋರಾಗಿ, ಎನ್ನ ಜೋರಾಗಿ, ಜೋರಾಗಿನ, ಜೋರಾಗಿ, ಎನ್ನ ಜೋರಾಗಿ. ಹುಯ್ ಅಯ್ ಎಲ್ಲಿ. ಹಾ, ಬಾಯಿಕ್ಕಿಂತ ಜಾಸ್ತಿ ಕೈ ಕಾಲು ಮಾಡಬೇಕು, ಕಿರ್ಚಾಡ್ಬಾರ್ದು. ಜೋರಾಗಿ ಮಾಡಿ. ಹ್ಮ್ ಹ್ಮ್ ರಿಲ್ಯಾಕ್ಸ್, ರಿಲ್ಯಾಕ್ಸ್. ಮಕರಾಸನ ಮಾಡಿ, ಮಕರಾಸನ. Relax, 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 relax. ಉಸಿರಾಟದ ಮೇಲೆ ಗಮನ ಇರಲಿ. ಉಸಿರಾಟವನ್ನು ಸೂಕ್ಷ್ಮವಾಗಿ ಗಮನಿಸಿ. ಎರಡೂ ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಕೈಗಳನ್ನು ಅಗಲ ಮಾಡ್ಕೊಳ್ಳಿ, ಒಂದೇ ಕೆನ್ನೆ ಮೇಲೆ ಮಲ್ಕೊಳ್ಳಿ, ಒಂದೇ ಕೆನ್ನೆ ಮೇಲೆ. ನಿಧಾನವಾಗಿ ಕೆನ್ನೆ ಬದಲಾಯಿಸಿ. Relax, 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 relax. ನಿಧಾನವಾಗಿ ಬಲಗಡೆ ತಿರುಗಿ ಬೆನ್ನ ಮೇಲೆ ಮಲ್ಕೊಳ್ಳಿ.
ಆದರ್ಶ ಬರೀ ಹೇಳಕ್ಕಷ್ಟೇ ಅಲ್ಲ, ಆದರ್ಶ ಅಂದ್ರೆ ಆಚರಣೆ ಮಾಡೋದಕ್ಕೆ ಆದರ್ಶ ಅಂತ ಕರೀತಾರೆ, ಹೇಳೋದಕ್ಕೆ ಆದರ್ಶ ಅನ್ನೋದಿಲ್ಲ. ಈ ಜಗತ್ತಿನಲ್ಲಿ ಅತೀ ಸುಲಭವಾಗಿರೋ ಕೆಲಸ ಏನಂದ್ರೆ ಬೇರೆಯವರಿಗೆ ಬೋಧನೆ ಮಾಡೋದು. ಅತೀ ಕಷ್ಟದ ಕೆಲಸ ಏನಂದ್ರೆ ನುಡಿದಂತೆ ನಡೆಯೋದು, ಅದು ಬಹಳ ಕಷ್ಟ. ಅದಕ್ಕೆ ನಿಮ್ಮ ಆಚರಣೆಗಳೇ ನಿಮ್ಮ ಆದರ್ಶ ಆಗ್ಬೇಕು ಹೊರತು ಬೇರೆಯವ್ರಿಗೆ ನೀನು ಚೆನ್ನಾಗಿರ್ಬೇಕು, ನೀನು ಹಂಗಿರ್ಬೇಕು, ಹಿಂಗಿರ್ಬೇಕು ಅದೆಲ್ಲ ಆಗೋದಿಲ್ಲ, ವೇಸ್ಟ್ ಅದು. ಹಲೋ, ವಿಚಾರಗಳನ್ನ ತಿಳ್ಕೋಬೇಕು. ಹೇಳಕ್ ಆಚಾರ ತಿನ್ನಕ್ ಬದನೆಕಾಯಿ ಅಲ್ಲ. ನುಡಿದಂತೆ ನಡೆಯುವ ಸಿದ್ಧಾಂತಕ್ಕೆ ಆದರ್ಶಗಳು ಅಂತ ಕರೀತಾರೆ. ಕಣ್ಣು ಮುಚ್ಕೊಂಡು ಮಲ್ಕೊಳ್ಳಿ ಅಂತ ನಿಟ್ಟಿನಲ್ಲಿ ನನ್ನ ಜೀವನದಲ್ಲಿ ಕೆಲವು ಜನ ಆದರ್ಶರಾದರು. ಈ ನಮ್ಮ ಲಿಂಗಾಯತ ಪರಂಪರೆಯ ಮಠಗಳು ನನ್ನ ಪಾಲಿಗೆ ಆದರ್ಶಗಳಾದವು. ಹೆಂಗೆ ಆದರ್ಶ ಆದಂದ್ರೆ, ಆ ಆದರ್ಶದಿಂದ ನಾನೇನು ಮಾಡಿದೆ ಅಂದರೆ, ಒಂದು ಫ್ರೀ ಡಿಗ್ರಿ ಕಾಲೇಜ್ ಕಟ್ಟಿದ್ದೇವೆ. ಅಲ್ಲಿ ಮಕ್ಕಳಿಗೆ ಡಿಗ್ರಿ, ಬ್ಯಾಚುಲರ್ ಡಿಗ್ರಿ ಉಚಿತವಾಗಿ ಓದಿಸ್ತೇವೆ. ಊಟ, ವಸತಿ, ಶಿಕ್ಷಣ ಉಚಿತ. ಇದು ಇಂಥ ಶರಣ ಪರಂಪರೆಯ ಮಠದ ಆದರ್ಶದಿಂದ ಕಲ್ತಿರ್ತಕ್ಕಂಥ ಆಚರಣೆ ನಾನು. ಅಲ್ಲಿ ನಿಮ್ಮ ಮಕ್ಕಳಿಗೆ ಯಾರಿಗಾದರೂ ಪಿ ಯು ಸಿ ಆದಮೇಲೆ ಡಿಗ್ರಿ ಓದೋ ಆಸೆ ಇದ್ದರೆ ಎಲ್ಲ ಎಷ್ಟೇ ಜನ ಬರಲಿ ನಾವು ಉಚಿತವಾಗಿ ಓದಿಸ್ತೇವೆ, ಅವ್ರನ್ನ ಕಳಿಸ್ಬೋದು. ಧಾರವಾಡ ಯೂನಿವರ್ಸಿಟಿಯಿಂದ ನಮ್ಮ ಕಾಲೇಜಿಗೆ ಅಪ್ಲಿಕೇಶನ್ ಇದೆ. ಎಷ್ಟು ಜನ ಇದ್ರೂ ಕೂಡ ನಾವು ಉಚಿತವಾಗಿ ಡಿಗ್ರಿ ಓದಿಸ್ತೇವೆ. ಅಲ್ಲಿ ಡಿಗ್ರಿ ಅಷ್ಟೇ ಅಲ್ಲ, ಅಲ್ಲಿ yoga, ayurveda ಶಿಕ್ಷಣವನ್ನು ಕೂಡ ಡಿಗ್ರಿಯಲ್ಲಿ ಕೊಡ್ತೇವೆ. ಆ ಡಿಗ್ರಿ ಮುಗಿದ ಮೇಲೆ ಅವನ ಕೆಲಸ ಹುಡುಕೊಂಡು ಹೋಗಲೇಬೇಕಾಗಿಲ್ಲ, ಅವನಿದ್ದಲ್ಲಿಗೆ ಕೆಲಸ ಬರ್ತದೆ ಅಂತ ಒಂದು ಡಿಗ್ರಿ. ಯಾಕಂದರೆ ನಾವೆಲ್ಲ ಓದ್ತಾ ಇರೋದು Macaulay education system, A plus B whole square is equal to A square B square ಅಂತೇಳಿ. ಅದು ಯಾವುದು ನಮ್ಮ ಪ್ರಾಕ್ಟಿಕಲ್ ಜೀವನದಲ್ಲಿ ಉ- ಉಪಯೋಗಕ್ಕೆ ಬರೋದಿಲ್ಲ. ಅದಕ್ಕಾಗಿ yoga, ಪಂಚಕರ್ಮ, ayurveda ಇಂಥ ವಿಚಾರಗಳನ್ನು ಒಳಗೊಂಡು I L R D ಅಂತೇಳಿ, inspirational leadership and rural development college ಅಂಥೇಳಿ. ಅಲ್ಲಿ ನಿಮ್ಮ ಮಕ್ಕಳಿಗೆ ಏನಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೋ ಓದ್ಲಿಕ್ಕಾಗಿಲ್ಲ, ಪಿ ಯು ಸಿ ಆದಮೇಲೆ ತುಂಬ ದುಡ್ಡಿನ ಸಮಸ್ಯೆ ಇರೋದು ಇದೆ ಅನ್ನೋರು ಅಲ್ಲಿ ಕಳಿಸ್ಬೋದು. ನೀವು ಯಾರನ್ನ ಬೇಕಾದ್ರೂ ಕಳಿಸ್ಬೋದು. ಕೊನೆಗೆ ನಮ್ಮ ನಂಬರ್ ಕೊಡ್ತೀವಿ, ಅದನ್ನೆಲ್ಲ ನೀವು ಅವ್ರಿಗೆ ಶೇರ್ ಮಾಡ್ಬೋದು. ಮತ್ತು ಎಸ್ ಎಸ್ ಎಲ್ ಸಿ ಆಗಿರೋ ಮಕ್ಕಳಿಗೆ ಡಿಪ್ಲೊಮೊ ಯೋಗದಲ್ಲಿ ಮತ್ತು ಆಯುರ್ವೇದದಲ್ಲಿ ಡಿಪ್ಲೊಮೊ ಓದಿಸ್ತೇವೆ, ಅದು ಕೂಡ ಉಚಿತವಾಗಿ. ನಮ್ಮ ಉದ್ದೇಶ ಯುವಕರ ಕೈಯಲ್ಲಿ ಕೋಮಿನ ಧ್ವಜ ಕೊಡೋದಲ್ಲ, ಯುವಕರ ಕೈಯಲ್ಲಿ ಕಾಯಕದ ಧ್ವಜ ಕೊಡಬೇಕು. ಅಂದರೆ ಈ ದೇಶ ಉದ್ಧಾರ ಆಗ್ತದೆ. ಅವರೊಂದು ಕಲರು, ಇವರೊಂದು ಕಲರು. ಈಗ ನಾನು ಹಸಿರು ಕಲರ್ ದ್ವೇಷ ಮಾಡ್ತೀನಿ ಅಂದರೆ ಪ್ರಕೃತಿ ದ್ವೇಷ ಮಾಡಬೇಕು, ಪ್ರಕೃತಿ ಹಸಿರಾಗಿದೆಯಲ್ಲ. ನಾನು ಆರೆಂಜ್ ಕಲರ್ ದ್ವೇಷ ಮಾಡ್ತೀನಿ ಅಂದರೆ ಸೂರ್ಯನ ಶಕ್ತಿಗೆ ಮೂಲ ಸತ್ವವೇ ಅಗ್ನಿ ತತ್ವ, ಅದಕ್ಕೆ ಆರೆಂಜ್ ಅಂತಕ್ಕಂಥ ವರ್ಣ ಇರ್ತದೆ. ಹಾಗೆ ಕಲರ್ನಲ್ಲಿ ಧರ್ಮ ಇಲ್ಲ, ದಯವೇ ಧರ್ಮದ ಮೂಲ ಆಗಬೇಕು. ಒಬ್ಬರಿಗೆ ಒಂದು ಕಲರು, ಇನ್ನೊಬ್ಬರಿಗೆ ಇನ್ನೊಂದು ಕಲರು, ಒಬ್ಬರಿಗೆ ಬಿಳಿ ಕಲರು, ಒಬ್ಬರಿಗೆ ಹಳದಿ ಕಲರು, ಮತ್ತೊಬ್ಬರಿಗೆ ಕೇಸರಿ ಕಲರು, ಮತ್ತೊಬ್ಬರಿಗೆ ಹಸಿರು ಕಲರ್ ಅಲ್ಲ ಧರ್ಮ ಅಂದರೆ. ಧರ್ಮ ಅಂದರೆ ಕಲರ್ ಕಲರ್ ಅಲ್ಲ, ಧರ್ಮ ಅಂದರೆ ಮನಃಶಾಂತಿ.